ಓ, ನಾವಲ್ಲಪ್ಪ.
ಯಾರ್ ಮೋಸ ಮಾಡ್ತಾರ್ರಿ?
ಅವಿ.
ಯಾಕ ಹುಡುಗರು ಮೋಸ ಮಾಡಂಗಿಲ್ಲ?
ಏ ಅವಿ, ನಿಮ್ಮವ್ರು ನೀವು ಕರೆಕ್ಟ್ ಆಗಿ ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದ ಎಷ್ಟು ಜಾನಪದ ಯಾಕೆ ಬರ್ತಿದ್ವು ನಿಮ್ಮ?
ಅದು ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಂಗಿಲ್ರಿ, ಎರಡು ಕೈ ಸೇರಿದಾಗ್ಲೇ ಚಪ್ಪಾಳೆ.
ಅವಿ, ನೀವು ಎರಡು ಸೇರ್ಸಿಲ್ಲ, ಮೂರು ಸೇರ್ಸಕತ್ತೀರಿ ಈಗ ಅದಕ್ಕ.
ಮೂರು ಸೇರ್ಸಿಲ್ಲ, ನೀವು ನಾಲ್ಕು ಸೇರ್ಸಕ್ ಬಂದಿರಿ ಈಗ.
ಆತಪ್ಪ, ನಾವು ಮೋಸ ಮಾಡಿವಲ್ಲ.
ಹಾ ಹಾ,
ಪ್ರೀತಿಗೋಸ್ಕರ ನಾವು ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗ ಗೋಳಗುಮ್ಮಟ ಕಟ್ಟಿವಿ. ನೀವೇನು ಕಟ್ಟಿರಿ?
ಬಾತ್ರೂಮ್ ಪಾಯ್ಕಾನಿ ಕಟ್ಟಾರ.
ನಾವೇನು ಕಟ್ಟಿಲ್ರಿ. ಅದೇ ರೀತಿ ಇವ್ರು ನಿಯತ್ತಾಗಿ ಪ್ರೀತಿ ಮಾಡಿದ್ರೆ ನಾವು ಅದಕ್ಕಿಂತ ದೊಡ್ಡದಾಗೆ ಕಟ್ತಿದ್ವಿ.
ಪಾಕ್ಯಾನಿ ಕಟ್ಟಿರಿ. ಏ ಅಪ್ಪಿ, ಬಾಯಿಲಿ ನಿಯತ್ತಿಗೆ ಒಂದು ಉದಾಹರಣೆ ಕೊಡ್ತೀನಿ ಬಾ.
ಬಟ್
ನಮ್ ಗಂಡೋಡ್ರು
ಹೇಳು, ಇಲ್ಲಿ ಇಲ್ಲಿ ಮುಂದೆ ಬಾ. ಇಲ್ಲಿ ನಮ್ಮ ಮಾವ ಕುಂತಾನಲ್ಲಿ ನೋಡ್ಬೇಕು ನಾವು. ಅದಕ್ಕೆ
ಮಾವ ಅಂದಂದ 2 ಎಕರೆ ಹೊಲ ಮಾಡಿವ್ ನಿಮ್ಮ ಮಾವನೇ.
4 ಎಕರೆ ಮಾಡಿಸ್ತಾರೆ ನೋಡೋದಿಲ್ಲ.
ಏನ ನಿಯತ್ತಾಗ್ಯದಲ್ಲ?
ಹಾ,
ನಮ್ಮ ಹುಡುಗರು ಎಷ್ಟು ನಿಯತ್ತು ಗೊತ್ತನ?
ಎಷ್ಟು ನಿಯತ್ತು?
ಲವ್ ಮಾಡಿದ ಹುಡುಗಿಗೂ ಮದುವೆ ಆಗ್ಲಿ, ನಂದು ಮದುವೆ ಆಗ್ಲಿ, ಆಕಿಗೂ 10 ಮಕ್ಕಳಾಗ್ಲಿ, ನನಗೂ 10 ಮಕ್ಕಳಾಗ್ಲಿ.
ಹಾ, ಡಜನ್.
30 ವರ್ಷ ಆದ್ಮ್ಯಾಗ ನಮ್ಮ ಬಬಲೇಶ್ವರ ಜಾತ್ರೆಗೆ ಬಂದಾಗ ಈಚೆ ಕಡೆ ನಾನು ನನ್ನ ಹೆಂಡತಿ ನಿಂತಿರ್ತೀವಿ, ಆಚೆ ಕಡೆ ಆಕಿ ನಿಂತಿರ್ತಾಳ. ಅವಾಗ ನನ್ನ ಮನಸ್ಸು ಹೇಳ್ತಿರ್ತಾಳೆ, ದೋಸ್ತ ನಿನ್ನ ಮಾಜಿ ಲವರ್ ನಿಂತಾಳ ನೋಡ್ಲಿ ಅಲ್ಲಿ ಅಂತ.
ಹುಡುಗಿರು ಮೋಸ ಮಾಡ್ತಾರ ಅಂತ ಹೇಳಿದ್ರಲ್ಲ, ಮತ್ತೆ ಯಾಕೆ ಅದನ್ನ ನೆನ್ಸ್ಕೊಳ್ಳೋದು?
ಅಟ್ಟ ನಿಯತ್ತಿಲೆ ಪ್ರೀತಿ ಮಾಡ್ತೀವಿ ನಾವು. ನಮ್ಮ ಹುಡುಗಿ ನನ್ನ ಅಂತ್ಯಕ್ಕೆ ಚಂದ ಇರ್ತಾಳಿಲ್ಲ ಗೊತ್ತಿಲ್ಲ, ಗಂಡನ ಮನ್ಯಾಗರ ಚಂದ ಇಲ್ಲ ಅಂತ ಬಯಸು ಮನಸ್ಸು ಯಾರಂದ್ರೆ ಅದು ಗಂಡ ಮಕ್ಕಳ ಅಟ್ಟ ತಿಳ್ಕೊನಿ.
ಹಾ, ಈಗ ಎಲ್ಲ ಡೈಲಾಗ್ ಹೊಡಿಬೇಡ್ರಿ, ನೀವು ಎಷ್ಟು ನಿಯತ್ತಾಗಿದ್ದೀರಂತ ನಮಗ್ ಗೊತ್ತದ.
ಅಪ್ಪಿ, 1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೇಳಪ್ಪಿ.
ಹೌದು,
1,70,000 ರೂಪಾಯಿ ಐಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ. ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಅದೇ ರೀತಿ ನಿಮ್ಮಂತ ಹುಡುಗರ ಕೈಯಾಗ ಅದೇ ಐಫೋನ್ ಕೊಟ್ರ 40 ಹುಡುಗಿರ್ ಜೀವನನೇ ಹಾಳಾಕೈತಿ.
ಅಪ್ಪಿ ಬಾಯ್ ನಿಂದ್ರಲಿ.
ಹೇಳು,
ನಿಯತ್ತಿಲ್ಲ ನಿಯತ್ತಿಲ್ಲ ನೀವು ಗಂಡ್ಮಕ್ಳು ಅಂತಿರಲ್ಲ, ಬಾಳ ಉದಾಹರಣೆ ಬ್ಯಾಡ್ರಿ, ಒಂದೇ ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಾನು.
ಕೊಡು ನೋಡೋಣ.
ಮೊನ್ನೆ ಗೋಪಾಲ್ ಸರ್ ಕಾರ್ ತಂದ್ರ, ನೀನು ತಂದಿ, ಅವ್ರ ಇವ್ರದ್ ಬೇಡ, ನಿಂದ ಕಾರ್, ನಿನ್ನ ಕಾರಿಗೆ ಗಾಲಿ ಎಸದು.
ಓಕೆ, ನನ್ನ ಕಾಲಿಗೆ ಕಾರ್ ನಾಲ್ಕೇ, ಇದು ಗಾಲಿ ನಾಲ್ಕೇ ಇದಾವ.
ಅಮೌಂಟ್ ಎಷ್ಟು ಕೊಟ್ಟಿ ಕಾರಿಗೆ?
10 ಲಕ್ಷ ಕೊಟ್ಟೆ.
10 ಲಕ್ಷ ಕೊಟ್ಟಿ.
ಹಾ, ನಾಲ್ಕದವು.
ಗಾಲಿ ಎಸದವು? ಎಕ್ಸ್ಟ್ರಾ ಏನೈತಿ?
ಏನೈತ್ರಿ ಎಕ್ಸ್ಟ್ರಾ?
ಸ್ಟೆಪ್ನಿ
ಅಣ್ಣ ಒಂದ ನಿಮಿಷ, ಸ್ಟೆಪ್ನಿ ಎದಕ್ ಕೊಟ್ರ ಕಂಪನಿಯವ್ರಿ?
ಒಂದ್ ಕೈ ಕೊಟ್ರಿ ಇನ್ನೊಂದ್ ಇರ್ಲಿ ಅಂತ.
ಎದಕ್ ಕೊಟ್ಟಾರ?
ಎದಕ್ ಕೊಟ್ಟಾರೇನ?
ಒಬ್ಬಾಕಿ ತವ್ರ ಮನಿಗೆ ಹೋದ.
ಎದಕ್ ಕೊಟ್ಟಾರ?
ಪಂಚರ್ ಆದ್ರ ಎಕ್ಸ್ಟ್ರಾ ಹಾಕು. ಹಂಗ 10 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ ಮ್ಯಾಗ ನಮಗ ನಂಬಿಕೆ ಇಲ್ಲ, ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತೀವಿ. ಇನ್ನು ಜೀವನ ಪರ್ಯಂತ ಇವ್ರು ನಿಯತ್ತಾಗಿರ್ತಾರ ಅನ್ನಕ್ಕೆ ಏನ್ ಗ್ಯಾರಂಟಿ ರೀ ಅಣ್ಣ?
ಆ ಕಾರ್ ನೀ ಚಂದಾಗಿ ಓಡಿಸಿದ್ರೆ ಆ ಚಪ್ಪಲಿ ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಅವಿ ಅಪ್ಪಿ, ಆ ಕಾರ್ ನಾವು ಓಡ್ಸಾಕ ನಿಂತಿದ್ದೆ, ಒಬ್ಬ ಡ್ರಾಪ್ ಕೊಡ್ಲಿಲ್ಲ, ಸಾವಿರಾರು ಮಂದಿ ಡ್ರಾಪ್ ಕೊಡಕತ್ತಿಲ್ಲ, ಅದಕ್ಕ ಗುಜರಿಗೆ ಹಾಕ್ಬಿಟ್ಟಿವಿ ಅದನ್ನ ನಾವು.
ಮತ್ತೆ ಚಲೋ ನಿಯತ್ತಾಗಿ ಓಡ್ಸು. ಹೋಗಿ ಮಾಡ್ಕೊಂಬ ಅದನ್ನ ಹೋಗಿ.
ಇಲ್ಲ, ನೀನು ಓಡ್ಸೋಣ ಕರೆ, ಆದ್ರ ಹಳಿ ತಪ್ಪಿ ನೀನು.
ಅದೇ ಅದೇ ಹಳಿ ತಪ್ಪೇನ್ರಿ ಅವ,
ಹಳಿ ತಪ್ಪಿಲ್ಲ ಸರ್, ಆ ಕಾರ್ ನಾನು ಓಡ್ಸಾವನೆ ಕರೆ, ಹಳಿ ತಪ್ಪಿಲ್ಲ, ಆಕಿ ಹಿಂದೆ ಬಿದ್ದು ಬಿದ್ದ ದಾರಿ ತಪ್ಪಿನ.
ಬ್ಯಾರೆ ದಾರಿಗೆ ಹೋಗ್ಬಿಟ್ಟ.